ನಿಮ್ಮ ಡಾಕ್ಟರ್ಗೆ ಸ್ವಾಗತ. ನಾನು ಚೈತ್ರ ಅಂಚನ್. ಒತ್ತಡದ ಜೀವನ, ಬದಲಾಗ್ತಾ ಇರೋ ಜೀವನ ಶೈಲಿ, ಜನರಿಗೆ ನೂರಾರು ಆರೋಗ್ಯ ಸಮಸ್ಯೆ. ಯಾವ ಸಮಸ್ಯೆಗೆ ಯಾವ ಚಿಕಿತ್ಸೆ ಅನ್ನೋದೇ ದೊಡ್ಡ ಚಿಂತೆ. ಇಂತಹ ಸಮಸ್ಯೆ ಇರೋರಿಗೆ ಒಂದೇ ವೇದಿಕೆಯಲ್ಲಿ ಸಿಗುತ್ತೆ ಉತ್ತರ. ಇದೇ ಟಿವಿ ನೈನ್ ವಿಶೇಷ ಕಾರ್ಯಕ್ರಮ ನಿಮ್ಮ ಡಾಕ್ಟರ್. ಬಂಜೇತನ ಇತ್ತೀಚಿನ ದಿನದಲ್ಲಿ ಹೆಣ್ಮಕ್ಳನ್ನ ಕಾಡ್ತಾ ಇರುವಂತಹ ಸಮಸ್ಯೆ. ಕಲುಷಿತ ಗಾಳಿ, ಪೋಷಕಾಂಶ ರಹಿತ ಆಹಾರ, ಅನುಚಿತ ಜೀವನ ಶೈಲಿ, ತಿಂಗಳ ಋತುಚಕ್ರದಲ್ಲಿ ಕ್ರಮಬದ್ಧತೆ ಇಲ್ಲದೆ ಇರುವುದು ಮಹಿಳೆಯರಲ್ಲಿ ಬಂಜೇತನಕ್ಕೆ ಕಾರಣ ಆಗಬಹುದು. ಇನ್ನು ಅನೇಕ ಬಾರಿ ಪುರುಷರಲ್ಲಿನ ಸಮಸ್ಯೆಯಿಂದಾಗಿ ದಂಪತಿ ಮಕ್ಕಳನ್ನ ಪಡೆಯುವಲ್ಲಿ ವಿಫಲರಾಗ್ತಾರೆ. ಧೂಮಪಾನ ಸೇರಿದಂತೆ ಅನೇಕ ಕಾರಣಗಳಿಂದ ಪುರುಷರು ಬಂಜೇತನವನ್ನ ಎದುರಿಸ್ತಿರ್ತಾರೆ. ಆದರೆ ಆಧುನಿಕ ಶಸ್ತ್ರಚಿಕಿತ್ಸೆ ಹಾಗೆ ಆರೈಕೆಗಳಿಂದ ಈ ಸಮಸ್ಯೆಯನ್ನ ಸರಿಪಡಿಸಿಕೊಳ್ಬಹುದು. ಪ್ರಸ್ತುತ ವೈದ್ಯಕೀಯ ಜಗತ್ತಿನಲ್ಲಿ ಇಂಥ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರಗಳಿದ್ರು ಇದಕ್ಕೆ ಸಂಬಂಧಿಸಿದ ಮಾಹಿತಿಯ ಕೊರತೆ ಇರುತ್ತೆ. ಹಾಗಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಬಂಜೆತನಕ್ಕೆ ಸಂಬಂಧಪಟ್ಟ ಸಂಪೂರ್ಣ ಮಾಹಿತಿಯನ್ನು ನೀಡುವುದಕ್ಕೆ ನಮ್ಮ ಜೊತೆಗಿದ್ದಾರೆ GarbhaGudi IVF ಸೆಂಟರ್ನ ಡಾಕ್ಟರ್ ಅಪರ್ಣಾ. ಇವರು infertility ಸ್ಪೆಷಲಿಸ್ಟ್. ಬನ್ನಿ ಅವರೊಂದಿಗೆ ಮಾತನಾಡೋಣ. ನಮಸ್ತೆ ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಚೈತ್ರ, thank you.
Doctor, ಇವಾಗ infertility ಅಂತ ಬಂದಾಗ ಪುರುಷರಾಗಿರ್ಬೋದು ಅಥವಾ ಮಹಿಳೆಯರಲ್ಲಿ ಇವರು ಇನ್ಫರ್ಟೈಲ್, ಯಾವುದೇ ಕಾರಣಕ್ಕೂ ಒಂದು ನ್ಯಾಚುರಲ್ ವೇನಲ್ಲಿ ಪ್ರೆಗ್ನೆನ್ಸಿ ಸಾಧ್ಯನೇ ಇಲ್ಲ ಅಂತ ಯಾವಾಗ ಸರ್ಟಿಫೈ ಮಾಡ್ತಾರೆ, ಯಾವ ಸ್ಟೇಜ್ ಅದು ಅಂತ?
ಇದೊಂದು ಒಳ್ಳೆ ಪ್ರಶ್ನೆ ಆ್ಯಕ್ಚುಲಿ, ಯಾಕಂದರೆ ಪ್ರತಿ ಸತಿ ನಾವು ಮಾತಾಡಿದಾಗ್ಲೂ ಈ ಪ್ರಶ್ನೆಗೆ ನಾವು ತುಂಬ ಡೀಟೇಲಾಗಿ ಉತ್ತರ ಕೊಡ್ತೀವಿ.
ಕರೆಕ್ಟ್.
ಯಾಕೆ ಇದ್ರ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋದು ಒಂದು ಅತ್ಯಂತ ಮುಖ್ಯವಾದ ಕಾರಣ ನಮಗೆ. ಈಗ ಒಂದು ಹೆಣ್ಮಗು ಅಂತಂದರೆ ದಂಪತಿಗಳ ವಯಸ್ಸು ಹೆಚ್ಚಾಗಿ ನಾವು ನೋಡುವಂಥದ್ದು. ಅದರಲ್ಲಿ ಹೆಣ್ಮಗುದು ವಯಸ್ಸು ನಮಗೆ ಮೂವತ್ತು ಮೂವತ್ತೆರಡು ವಯಸ್ಸು ಆಗ್ತಾ ಇದೆ. ಸತತವಾಗಿ ಒಂದು ವರ್ಷ ಪ್ರಯತ್ನ ಮಾಡಿದ್ದಾರೆ, ಆದ್ರೂ ಮಗು ಆಗ್ಲಿಕ್ಕೆ ಕಷ್ಟ ಆಗ್ತಾ ಇದೆ ಅಂತಂದಾಗ ಬಂದು ತಜ್ಞರಲ್ಲಿ ಸಮಾಲೋಚನೆ ಮಾಡಬೇಕಾಗತ್ತೆ. ಅದೇ ರೀತಿ ಬರೀ ಹೆಣ್ಮಕ್ಳು ವಯಸ್ಸು ಅಷ್ಟೇ ಮುಖ್ಯನಾ, ಗಂಡು ಮಕ್ಳದ್ದು ವಯಸ್ಸು ಮುಖ್ಯ ಅಲ್ವಾ ಅಂತ ಕೇಳ್ತಾರೆ. ಹೌದು, ಗಂಡಸ್ರದ್ದು ವಯಸ್ಸು ನಲ್ವತ್ತು ದಾಟ್ತಿದ್ದಂಗೆ ಬಂದು ಒಂದ್ಸತಿ ಸಮಾಲೋಚನೆ ಮಾಡೋದು ಒಳ್ಳೆಯದು. ಅದೇ ರೀತಿ ಹೆಣ್ಮಗುದು ವಯಸ್ಸು ಮೂವತ್ತೈದು ಮೇಲೆ ಹೋಗ್ತಾ ಇದೆ, ಆರು ತಿಂಗಳಾದ್ರೂ ಆಗ್ತಾ ಇಲ್ಲ ಮಗು ಅಂತ ಬಂದಾಗ ನೀವು ಖಂಡಿತವಾಗ್ಲೂ ಬಂದು ನೋಡಬೇಕಾಗತ್ತೆ. ವಯಸ್ಸು ಮೂವತ್ತೇಳು, ಮೂವತ್ತೆಂಟು, ನಲ್ವತ್ತು ವರ್ಷ ಹತ್ತತ್ರಕ್ಕೆ ಹೋಗ್ತಾ ಇದೆ ಅಂತ ಬಂದಾಗ ತಕ್ಷಣ ಟೈಮ್ ವೇಸ್ಟ್ ಮಾಡ್ದಂಗೆ ಬಂದು ನಮ್ಮನ್ನು ನೋಡಬೇಕಾಗತ್ತೆ. ಸೊ ಇದು ನಮಗೆ ಯಾವಾಗ ನಾವು ಇನ್ಫರ್ಟೈಲ್ ಅಂತ ಕರಿತೀವಿ ಅಂತಂದರೆ, ನೀವು ಯಾವ time is very important. Age ಮತ್ತು ಟೈಮ್ ಅನ್ನೋದನ್ನು ನಾವು ಎರಡು ಫ್ಯಾಕ್ಟರ್ಸು ತಲೆಯಲ್ಲಿ ಇಟ್ಕೊಳ್ಳೋದು ಮುಖ್ಯ. ಅದೇ ರೀತಿ ನೀವು ಹೇಳ್ತಾ ಇದ್ರಿ ಸ್ಟಾರ್ಟಿಂಗಲ್ಲಿ, ಈಗ ಋತುಚಕ್ರ ಸರಿಯಾಗಿಲ್ಲ. ಸೊ ಋತುಚಕ್ರ ಸರಿ ಇಲ್ಲದೆ ಇದ್ದಾಗ, ಬೇಗ ಬರ್ತಾ ಇದೆ ಅಥವಾ ಲೇಟಾಗಿ ಬರ್ತಾ ಇದೆ ಅಂತ ಅಂದಾಗ್ಲೂ ಬಂದು ನಮ್ಮನ್ನು ಕಾಣಬೇಕಾಗತ್ತೆ. ಋತುಚಕ್ರ ಬರೋದು ಟೈಮಲ್ಲಿ ತುಂಬ ಹೊಟ್ಟೆ ನೋವಿಂದ ತುಂಬ ಜನ ಹೆಣ್ಮಕ್ಳಿಗೆ ಸಮಸ್ಯೆ ಕಾಡುತ್ತೆ. ಸೊ ಆ ಥರ ನೋವು ಹೆಚ್ಚಾಗಿದ್ದಾಗ ಋತುಚಕ್ರದ ಟೈಮಲ್ಲಿ ಇದ್ದಾಗ್ಲೂ ನೀವು ಬಂದು ನೋಡಬೇಕಾಗತ್ತೆ, ಯಾಕೆ ನೋವು ಜಾಸ್ತಿ ಆಗ್ತಾ ಇದೆ, ಅದರಿಂದ ನಮ್ಗೇನಾದರೂ ಸಂತಾನೋತ್ಪತ್ತಿ ತೊಂದರೆ ಕಾಣಿಸ್ತಾ ಇದೆಯಾ, ಲೈಂಗಿಕ ಸಮಸ್ಯೆಗಳಿರುತ್ತೆ, ಅಥವಾ ಈಗ ಕರಿಯರ್ ಅಥವಾ ಎಜುಕೇಷನ್ ರೀಸನ್ಸಿಂದ ತುಂಬ ದೂರ ದೂರ ಇರ್ತಾರೆ ದಂಪತಿಗಳು. ಸೊ ಈ ಥರ ಲಾಂಗ್ ಡಿಸ್ಟೆನ್ಸ್ ರಿಲೇಷನ್ಶಿಪ್ಸಲ್ಲಿ ಇದ್ದಾಗ್ಲೂ ಬಂದು ನೋಡಬೇಕಾಗತ್ತೆ.
ಎಸ್, ಇಲ್ಲಿ fertility concern to be considered ಅಂತ ಬಂದಾಗ ಬಹಳಷ್ಟು ದಂಪತಿಗಳಲ್ಲಿ ಗೊಂದಲಗಳು ಇದ್ದೇ ಇರುತ್ತೆ. ಅವ್ರಿಗೇನು ಉತ್ತರ ಕೊಡ್ತೀರಾ?
ಹೌದು, ಯಾವ್ಯಾವ ಕನ್ಸರ್ನ್ಸ್ ಅಂತ ನಾವು fertility ಕನ್ಸರ್ನ್ಸ್ ಅಂತ ಕರಿತೀವಿ ಅಂತ ಬಂದಾಗ ಈಗ ಈಗ ತಾನೇ ನಾನು ಹೇಳ್ದಂಗೆ ಏಜ್ ಫ್ಯಾಕ್ಟರ್ ಒಂದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಮ ಮ್ಯಾರಿಡ್ ಲೈಫ್ ಎಷ್ಟು ವರ್ಷಗಳಾಗ್ತಾ ಇದೆ ನೀವು ಪ್ರಯತ್ನ ಮಾಡಿ ಮಗುಗೆ. ಸೊ ಈಗ ಕಾಮನ್ ಆಗಿ ನಾವು ನೋಡೋದು ಲೇಟ್ ಮ್ಯಾರೇಜ್ ಅಥವಾ ಮದುವೆ ಆದಮೇಲೂ ಲೇಟಾಗಿ ನಾವು ಪ್ಲ್ಯಾನ್ ಮಾಡುವಂಥ ಪದ್ಧತಿ, ಪೋಸ್ಟ್ ಪೋನ್ ಮಾಡೋದು ತುಂಬ ಹೆಚ್ಚಾಗಿ ಕಾಣಿಸ್ತಾ ಇದೆ.
ಪೋಸ್ಟ್ಪೋನ್ ಮಾಡೋದು.
ಈ ಪದ್ಧತಿ ನಮಗೆ ಈಗ ಒಂದು ಇಪ್ಪತ್ತು ಮೂವತ್ತು ಅಥವಾ ನಲವತ್ತು ವರ್ಷಗಳಿಂದ ಇರಲಿಲ್ಲ.
ಕರೆಕ್ಟ್.
ಸೊ ಹಾಗಾಗಿ ಇತ್ತೀಚೆಗೆ ಈ ಪದ್ಧತಿ ಹೆಚ್ಚಾಗ್ತಾ ಇರೋದ್ರಿಂದ ನಮಗೆ ಈ ಸಂತಾನೋತ್ಪತ್ತಿ ತೊಂದರೆಗಳು ಹೆಚ್ಚಾಗಿ ಕಾಣಿಸ್ತಾ ಇದೆ. ಸೊ ಹಾಗಾಗಿ when early age ಅಂತಂದ್ರೆ ಈಗ ನಮಗೆ ಯಾವ ವಯಸ್ಸಲ್ಲಿ ಕರೆಕ್ಟಾಗಿ ನಾವು ಮದುವೆ ಆಗುವಂಥ ವಯಸ್ಸು ಅಂತಲೂ ಕೇಳ್ತಾರೆ. ಸೊ ಇಪ್ಪತ್ತೈದರಿಂದ ಮೂವತ್ತು ವಯಸ್ಸಲ್ಲಿ ಮದುವೆ ಆಗಿ ಬೇಗ ಮಗುನ ಪ್ಲಾನ್ ಮಾಡ್ಕೊಳ್ಳೋದು ನಮ್ಗೆ ಈ ಸಮಸ್ಯೆಗಳಿಂದ ನಾವು ಆದಷ್ಟು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಬೇರೆ ಕನ್ಸರ್ನ್ಸ್ ಯಾವುದು? ನಮ್ದು ಲೈಫ್ ಸ್ಟೈಲ್. ಸೊ ನೀವೇ ಸ್ಟಾರ್ಟಿಂಗಲ್ಲಿ ಹೇಳ್ದಂಗೆ ನಮ್ಮ ಜೀವನ ಶೈಲಿ, ಅದ್ರ ಜೊತೆಗೆ ನಮಗೆ ಬೊಜ್ಜುತನ ಅನ್ನೋದು ಹೆಚ್ಚಾಗ್ತಾ ಇದೆ.
ಕರೆಕ್ಟ್.
ಸೊ ಇದರಿಂದ ಏನಾಗ್ತಾ ಇದೆ, ನಮಗೆ ಡಯಾಬಿಟಿಸ್ ಇರ್ಬೋದು, ಥೈರಾಯ್ಡ್ ಸಮಸ್ಯೆಗಳು, ಬಿ ಪಿ ಸಮಸ್ಯೆಗಳು ಚಿಕ್ಕ ವಯಸ್ಸಲ್ಲೇ ಕಾಣಿಸ್ತಾ ಇದೆ. ಸೊ ಇದರಿಂದೆಲ್ಲ ನಮಗೆ fertility ಇಶ್ಯೂಸ್ ಜಾಸ್ತಿ ಆಗುತ್ತೆ. ಕಲಬೆರಕೆ, ನಾವೀಗ ಆಚೆ ಹೋಗ್ತಿದ್ದಂಗೆ ನಮಗೆ ಸಿಗೋ ಗಾಳಿಯಲ್ಲಿ ಎಷ್ಟು ಪ್ಯೂರ್ನೆಸ್ ಇದೆ ನಮಗೆ ಗೊತ್ತಿಲ್ಲ, ಕುಡಿಯೋ ನೀರಲ್ಲಿ ನಮಗೆ ಇಂಪ್ಯೂರಿಟೀಸ್ ಜಾಸ್ತಿ ಆಗ್ತಾ ಇದೆ, ನಾವು ಊಟ ತಿಂಡಿ ಮಾಡೋದ್ರಲ್ಲಿ ಕಲಬೆರಕೆಗಳು ಜಾಸ್ತಿ. ಸೊ ಇದರಿಂದ ಏನಾಗುತ್ತೆ, ಚಿಕ್ಕ ವಯಸ್ಸಿಂದ ನಾವು ಈ ಥರ ಕಲಬೆರಕೆ ಅಥವಾ ಎಕ್ಸ್ಪೋಸ್ ಆಗ್ತಾ ಇದ್ದಂಗೆ ಸೊ ಚಿಕ್ಕ ಮಕ್ಕಳಲ್ಲೇ ನಾವು ಬೇಗ ಡಯಾಬಿಟಿಸ್ ಕಾಣಿಸೋದು, ಥೈರಾಯ್ಡ್ ಇಶ್ಯೂಸ್ ಕಾಣಿಸೋದು, ಇದರಿಂದ ಅವ್ರಿಗೆ ಅರ್ಲಿ ಏಜಲ್ಲೇ fertility ಇಶ್ಯೂಸ್ ಕಾಣಿಸುತ್ತೆ. ಆಮೇಲೆ ವರ್ಕ್ ಸ್ಟ್ರೆಸ್, ತುಂಬ ಒತ್ತಡದಿಂದ ಎಲ್ಲರೂ ಕೆಲಸ ಮಾಡುವಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ ಈಗ. ಸೊ ಹಾಗಾಗಿ ಇನ್ನೊಂದು ಏನಂತಂದರೆ ಕಾಮನ್ ಆಗಿ I T couples ಬಂದಾಗ ನಾವು ನೋಡೋದು, ಒಬ್ರಿಗೆ ನೈಟ್ ಶಿಫ್ಟ್ ಇರುತ್ತೆ, ಒಬ್ರಿಗೆ ಮಾರ್ನಿಂಗ್ ಶಿಫ್ಟ್ ಇರುತ್ತೆ. ಸೊ ಇಬ್ಬರು ಒಟ್ಟು ಒಬ್ರನ್ನೊಬ್ರು ಮುಖ ನೋಡ್ಕೊಳ್ಳೋದೇ ಆ್ಯಕ್ಚುಲಿ ತುಂಬ ಸತಿ ಮನೆಗಳಲ್ಲಿ ನಡೀತಾ ಇರೋದಿಲ್ಲ.
ಮೀಟ್ ಆಗೋಕೆ ಆಗಲ್ಲ. ಹೌದು.
ಇಂಥ ಟೈಮಲ್ಲಿ ನಾವು ಮಗುಗೆ ಟ್ರೈ ಮಾಡಿ, ಪರ್ಟಿಕ್ಯುಲರ್ ಡೇ ಟ್ರೈ ಮಾಡಿ ಅಂತ ಅಂದಾಗ ತುಂಬ ಸ್ಟ್ರೆಸ್ ತೊಗೊಂಡ್ಬಿಡ್ತಾರೆ. ಸೊ ಹಾಗಾಗಿ ಈ ಥರದ್ದು ಫ್ಯೂ fertility ಕನ್ಸರ್ನ್ಸ್ ನಾವು ನೋಡ್ತಾ ಇರೋದು.
ಎಸ್ ಡಾಕ್ಟರ್, ಒಬ್ರು ಕಾಲರ್ ಇದ್ದಾರೆ, ಮಾತನಾಡಿಸ್ತೀನಿ. ರುಕ್ಮಿಣಿ ಅಂತ, ಆಲ್ರೆಡಿ GarbhaGudi ivf ಸೆಂಟರ್ಗೆ ಹೋಗಿರೋರು. ನಮಸ್ತೆ.
ಹಾಂ ಹೇಳಿ.
ನಮಸ್ತೆ ರುಕ್ಮಿಣಿ ಅವರು, ಎಲ್ಲಿಂದ ಕರೆ ಮಾಡ್ತಾ ಇರೋದು ನೀವು?
ನಾವು ಚಿಕ್ಕಬಳ್ಳಾಪುರ ಮ್ಯಾಮ್.
ಓಕೆ, ಯಾವಾಗ ಹೋಗಿರೋದು GarbhaGudi ivf ಸೆಂಟರ್ಗೆ?
ಹ್ಞೂ GarbhaGudi ಹಾಸ್ಪಿಟಲ್ಗೆ ಆಯ್ತು ಮ್ಯಾಮ್, ಡೇಟ್ ನೆನಪಿಲ್ಲ.
ಡೇಟ್ ನೆನಪಿಲ್ವಾ? ಓಕೆ, ರಿಸಲ್ಟ್ ಬಗ್ಗೆ ಹೇಳಿ ನಿಮ್ದು.
ರಿಸಲ್ಟ್ ಬಗ್ಗೆ ಮ್ಯಾಮ್, ಹೋಗಿ ಎರಡು ಎರಡು ತಿಂಗಳು ಟ್ರೀಟ್ಮೆಂಟ್ ಮಾಡಿದ್ರು.
ಎರಡು ತಿಂಗಳು. ಹಾ.
ಆರು ತಿಂಗ್ಳು ಟ್ರೀಟ್ಮೆಂಟ್ ಮಾಡಿದ್ರು, ಮತ್ತೆ ಮೂರನೇ ತಿಂಗಳು ಟ್ರೀಟ್ಮೆಂಟ್ ತಗೊಂಡೆ, ಸಕ್ಸಸ್ ಆಯಿತು.
ಹ್ಮ್ ಹ್ಮ್ ಹ್ಮ್
ಚೆನ್ನಾಗಿ ಚೆನ್ನಾಗಿ ಮ್ಯಾಮು, ಅಪರ್ಣ ಮ್ಯಾಮು ಎಲ್ಲ ಚೆನ್ನಾಗಿ ಟ್ರೀಟ್ ಮಾಡಿದ್ರು.
Okay okay.
ಹಾಂ, ನಮಗೆ GarbhaGudi ಹಾಸ್ಪಿಟಲ್ಲು ಅಂತ ಗೊತ್ತಿರಲಿಲ್ಲ. ನಾವು ಬೇರೆ ಬೇರೆ ಕಡೆ ಎಲ್ಲ ಚ ಜಾಸ್ತಿ ತೋರಿಸಿದ್ವಿ, ಎಲ್ಲೂ ನಮ್ಗೆ ರಿಸಲ್ಟ್ ಬರಲಿಲ್ಲ.
ಹ್ಮ್ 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 ಹ್ಮ್
ಮತ್ತೆ ಲಾಸ್ಟ್ಗೆ GarbhaGudi ಅಂತ ಯೂಟ್ಯೂಬಲ್ಲಿ ನೋಡಿ, ಯೂಟ್ಯೂಬಲ್ಲಿಂದ ಮತ್ತೆ ಹೋಗಬೇಕು ಅಂದ್ಬಿಟ್ಟು ಅಲ್ಲೇ ಹೋಗಿ ಅಲ್ಲೇ ನೋಡಿಸ್ಕೊಂಡ್ವಿ.
ಹ್ಮ್ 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 ಹ್ಮ್
ನೋಡ್ಸ್ಕೊಂಡ್ಮೇಲೆ ಎರಡು ತಿಂಗಳು ಅದು ಇದು ಟ್ರೀಟ್ಮೆಂಟು ಅಂದ್ಬಿಟ್ಟು ಎರಡು ತಿಂಗಳು ಫ್ರೀ ಇದ್ರಿ. ಮತ್ತೆ ಮೂರನೇ ತಿಂಗಳಿಗೆ ಟ್ರೀಟ್ಮೆಂಟ್ ಮಾಡಿದ್ರು, ನನಗೆ ಕನ್ಸೀವ್ ಸಕ್ಸಸ್ ಆಯಿತು ಮ್ಯಾಮ್.
ಹ್ಮ್ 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 ರುಕ್ಮಿಣಿ ಅವರು, ಇವಾಗ ನೀವು ಪ್ರೆಗ್ನೆಂಟಾ?
ಪ್ರೆಗ್ನೆಂಟ್ ಇಲ್ಲ ಮ್ಯಾಮ್, ಡಿಲ್ವರಿ ಆಗಿ ಟ್ವಿನ್ಸು ಎರಡು ಹೆಣ್ಮಕ್ಳು ಮ್ಯಾಮ್.
ಓಕೆ, ಎಷ್ಟು ತಿಂಗಳು ಅವ್ರಿಗೆ?
ಇವಾಗ ಫೋರ್ ಮಂತ್ಸಲ್ಲಿದೆ ಅವರಿಗೆ.
Four four months. Okay, congratulations.
ಹಾಂ
Doctor Aparna ಅವರು ಸ್ಟುಡಿಯೋದಲ್ಲಿ ಇದ್ದಾರೆ, ನೀವು thanks ಹೇಳ್ಬೋದು, ಅವ್ರ ಜೊತೆಗೆ ಮಾತನಾಡ್ಬೋದು.
ಹಾಂ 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 ಹಾಂ
ನಮಸ್ತೆ ರುಕ್ಮಿಣಿ, ಹೇಗಿದ್ದೀರಾ? ಮಕ್ಕಳು ಹೇಗಿದ್ದಾರೆ?
ಚೆನ್ನಾಗಿದ್ದೀನಿ ಮ್ಯಾಮ್. ಹಾಂ,
ಓಕೆ, ರುಕ್ಮಿಣಿ ಮತ್ತೆ ರುಕ್ಮಿಣಿ ಮತ್ತೆ ರವಿಕುಮಾರ್ ಬಂದಾಗ ಅವರು ಮದುವೆ ಆಗಿ ಹತ್ತತ್ರ ಒಂಬತ್ತು ವರ್ಷ ಆಗ್ತಾ ಇತ್ತು, ಎಂಟು ಒಂಬತ್ತು ವರ್ಷ ಆಗ್ತಾ ಇತ್ತು ಆಲ್ರೆಡಿ.
ಡಿಲೇ ಇತ್ತಾ ಇವರದ್ದು? ಹ್ಮ್ ಓಕೆ ಓಕೆ
ಟ್ರೀಟ್ಮೆಂಟ್ ತಗೊಂಡಿದ್ರು ಹೊರಗಡೆ. ನಾವು ಚಿಕ್ಕ ಪುಟ್ಟ ಮತ್ತೆ ಶುರು ಮಾಡೋಣ ಅಂತ ಅಂದಾಗ they were very clear.
ಹ್ಮ್ ಹ್ಮ್ ಹ್ಮ್
ಅದು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ದಂಪತಿಗಳು ಬಂದಾಗ ನಮ್ಗೆ ಈ ತೊಂದರೆ ಇದೆ ಅಂತ ಫಸ್ಟ್ ನಾವು ಅಕ್ಸೆಪ್ಟ್ ಮಾಡ್ಕೋಬೇಕು.
ಕರೆಕ್ಟ್ ಕರೆಕ್ಟ್ ಹ್ಮ್ ಹ್ಮ್ ನಿಜ,
ಎಸ್, ನನ್ಗೆ ಈ ತೊಂದರೆ ಇದೆ ಅಂತ ಅಂದಾಗ ನಾವು ಟ್ರೀಟ್ಮೆಂಟ್ ಅಂತ ಹೇಳಿದಾಗ they were very clear, ಇಲ್ಲ ಮ್ಯಾಮ್ ನಾವು ಟ್ರೀಟ್ಮೆಂಟಿಗೆ ಹೋಗ್ತೀವಿ ಅಂತ.
ಕರೆಕ್ಟ್.
ಸೊ ಅವ್ರು ಹೇಳಿದ್ರು, ಬಂದಿದ್ದು ನಮ್ಮ ಮೂರು ತಿಂಗಳಲ್ಲೇ ಕನ್ಸೀವ್ ಆದ್ರಿ. ಸೊ ಬಂದು ಅದೇ ತಿಂಗಳಲ್ಲಿ ಟ್ರೀಟ್ಮೆಂಟ್ ಶುರು ಮಾಡಿದ್ವಿ.
ಹ್ಮ್
ಥರ್ಡ್ ಮಂತಲ್ಲಿ ಆ್ಯಕ್ಚುಲಿ ಎಂಬ್ರಿಯೋ ಟ್ರಾನ್ಸ್ಫರ್ ಕೂಡ ಆಯಿತು. ನಮ್ಗೆ ಇದ್ದಿದ್ದು ಒಳ್ಳೆ ಎಂಬ್ರಿಯೋಸ್ ಅಂತಂದರೆ ಎರಡು ಭ್ರೂಣಗಳು ತುಂಬ ಚೆನ್ನಾಗಿತ್ತು ಇವ್ರಿಗೆ ಫಾರ್ಮ್ ಆಗಿದ್ದಿದ್ದು.
ಎಸ್ ಹ್ಮ್ ಹ್ಮ್ ಹ್ಮ್
ಎರಡೂ ಟ್ರಾನ್ಸ್ಫರ್ ಮಾಡಿದಾಗ twins and already they have the baby.
correct. Rukmini ಅವರೇ, ನಿಮ್ಗೆ GarbhaGudi I V F centre ಹೋಗ್ಬೇಕಾದ್ರೆ ಹೋಪ್ ಇತ್ತ? ಯಾಕಂದ್ರೆ ಬೇರೆ ಕಡೆ ಕೂಡ ಟ್ರೀಟ್ಮೆಂಟ್ ತಗೊಂಡಿದ್ರಿ ಅಂತ ಹೇಳಿದ್ರಿ ನೀವು.
ಹೌದು, ನಾವು ಗರ್ಭ ನಾವು ಯೂಟ್ಯೂಬಲ್ಲಿ ನೋಡಿದ ತಕ್ಷಣ GarbhaGudi ಅಂದಿದ ತಕ್ಷಣ ನಮಗೆ ತುಂಬ ಹೋಪ್ ಆಯ್ತು, ಏನೋ GarbhaGudi ಅಂತ ಇದೆ, ಆಗಬಹುದು, ಆಗುತ್ತೇನೋ ಅಂತಂದ್ಬಿಟ್ಟು ನಾವು ಹೋದ್ವಿ.
ಹ್ಮ್
ಮತ್ತೆ ಅಲ್ಲೆಲ್ಲ ಮ್ಯಾಮ್ ಟ್ರೀಟು ಎಲ್ಲ ಎಲ್ಲ ಟ್ರೀ ಚೆನ್ನಾಗಿ ಇದು ಮಾಡಿದ್ದಕ್ಕೆಲ್ಲ ನೋಡಿದ ತಕ್ಷಣ ಆಗುತ್ತೆ ಅನಿಸ್ತು. ಮತ್ತೆ ಟ್ರೀಟ್ಮೆಂಟ್ ಎಲ್ಲ ಆದಮೇಲೆ ನಮಗೆ ಅನ್ನಿಸ್ತು ಹಂಡ್ರೆಡ್ ಪರ್ಸೆಂಟ್ ಆಗೇ ಆಗುತ್ತೆ, ಬೇರೆ ಕಪಲ್ಗೂ ನಾವು ಹೇಳ್ಬೇಕು ಹಂಡ್ರೆಡ್ ಪರ್ಸೆಂಟ್ ಗರ್ಭಗುಡಿಗೆ ಹೋದರೆ ಆಗುತ್ತೆ ಅಂತ ನಮ್ಮ ನಂಬಿಕೆ ಆಯಿತು.
ನಿಜ ನಿಜ. ಕೆಲವರು ಅದೇ ಹೇಳಿದಾಗೆ ಒಂದು ಪ್ರಾಪರ್ ಗೈಡೆನ್ಸ್ ಇರಲ್ಲ, ಟ್ರೀಟ್ಮೆಂಟ್ಗೆ ರೆಡಿ ಇರ್ತಾರೆ, ಅವ್ರಿಗೆ ತಮ್ಮ ಫಾಲ್ಟ್ ಏನು ಅನ್ನೋದು ಗೊತ್ತಿರುತ್ತೆ ರುಕ್ಮಿಣಿ ಅವರೇ, ಬಟ್ ರೈಟ್ ಡಾಕ್ಟರ್ ಯಾರು ಅನ್ನೋದು ಗೊತ್ತಿರಲ್ಲ. ನಿಮ್ ತರ ಬಹಳಷ್ಟು ಜನ ಇದ್ದಾರೆ, ಏನ್ ಹೇಳಕ್ ಇಷ್ಟಪಡ್ತೀರಾ ನೀವು?
ನಮಗೆ ನಾನು ಗರ್ಭಗುಡಿಗೆ ಹೋದ್ರೆ ಚ ಒಳ್ಳೆ ಟ್ರೀ ಟ್ರೀಟ್ಮೆಂಟ್ ಕೊಡ್ತಾರೆ, ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟು ಆಗೇ ಆಗುತ್ತೆ ಟ್ರೀಟ್ಮೆಂಟು ಅನ್ನೋದು ನನ್ನ ಇದು ma'am.
Yes, congratulation once again. Thank you Rukmini ಅವರೇ ಕರೆ ಮಾಡಿದ್ದಕ್ಕಾಗಿ. ಡಾಕ್ಟರ್, ಇದು ಬಹಳ ಗ್ಯಾಪ್ ಆಗಿರುತ್ತೆ ನೋಡಿ, ಎಜುಕೇಟೆಡ್ ಇತ್ತೀಚೆಗೆ ಮದುವೆ ಆದವರು ಕೂಡ ಆ ತಪ್ಪುಗಳನ್ನ ಮಾಡ್ತಾರೆ ಅಂತ, ನಾಲ್ಕೈದು ವರ್ಷ ಮಕ್ಕಳಾಗಿಲ್ಲ ಅಂದ್ರೂ ಹಾಗೆ ಪೋಸ್ಟ್ಪೋನ್ ಮಾಡ್ಕೊಂಡು ಹೋಗ್ತಾರೆ.
ಹೌದು, ಇದರಲ್ಲಿ ಏನಂತಂದರೆ ನಿರ್ಲಕ್ಷ್ಯತೆ ಅಥವಾ ಇಗ್ನೋರೆನ್ಸ್ ಅಂತಲೂ ನಾವು ನೋಡ್ತೇವೆ ತುಂಬ ಜನ ಕಪಲ್ಸ್ಗೆ. ಈಗ ಒಬ್ರು ದಂಪತಿಗಳು ಬಂದರು ನನಗೆ, ಫಾರ್ಟಿ ಇಯರ್ಸ್ ಫೀಮೇಲ್ಗೆ, ಹಸ್ಬೆಂಡ್ಗೆ ಫಾರ್ಟಿ ಫೈವ್ ಇಯರ್ಸ್, ಮದುವೆ ಆಗಿ ಎಂಟು ವರ್ಷ ಆಗ್ತಾ ಇದೆ. ಸೊ ನಾವು ಹಿಸ್ಟ್ರಿ ತಗೊಳ್ತೀವಿ, ಪದ್ I mean ಎಳೆ ಎಳೆಯಾಗಿ ಏನು ಸಮಸ್ಯೆಗಳಿರಬಹುದು ಅಂತ ಕೇಳ್ತಾ ಇರಬೇಕಾದ್ರೆ ಅವ್ರು ಒಂದೇ ಮಾತು ಹೇಳಿದ್ ನನಗೆ, ನನ್ನ ಹಿಸ್ಟ್ರಿ ಏನು ಡೀಟೇಲಾಗಿ ನಾನು ಕೊಡ್ಲಿಕ್ಕೆ ಇಷ್ಟಪಡಲ್ಲ, ನನಗೆ ಹ್ಯಾಸಲ್ ಫ್ರೀ ಟ್ರೀಟ್ಮೆಂಟ್ ಹೇಳಿ, ಮಗು ಆಗ್ಬೇಕು ಅಷ್ಟೇ. So we have decided to have a baby ಒಂದು ಅಥವಾ ಎರಡು ತಿಂಗಳು ಹಿಂದೆ. ಸೊ ನಮಗೀಗ ಜಾಸ್ತಿ ಇದ್ರಲ್ಲಿ ಟೈಮ್ ವೇಸ್ಟ್ ಮಾಡೋಕ್ಕೆ ಇಷ್ಟ ಇಲ್ಲ, ಸೊ ನಮ್ಗೆ ಈಸಿಯಾಗಿ ಯಾವ ಟ್ರೀಟ್ಮೆಂಟ್ ಆಗುತ್ತೆ ಹೇಳಿ. ಸೊ ಆ ಥರ ಟ್ರೀಟ್ಮೆಂಟ್ ಬರೋದು It is not a right way ಅಂತಂದ್ರೆ ಇದು ನಾನೇ S
ಇವಾಗ ಇವಾಗ doctor, yes, as a doctor ನೀವು ಹೇಳ್ತೀರಾ ಪೇಷಂಟ್ ಡಿಲೇ ಮ್ಯಾರೇಜು ಲೇಟ್ ಆಗಿ ಬರ್ತಾರೆ ಅಂತ. ಅಂಡ್ ಈ ಟೆಕ್ನಾಲಜಿ ಕೂಡ ಕಾರಣ ಆಗಿರ್ಬೋದಲ್ವಾ? ಎಷ್ಟು ಲೇಟ್ ಆದ್ರೂ ಟೆಕ್ನಾಲಜಿ ಇದೆ, ಮಕ್ಕಳಾಗುತ್ತೆ, ಡಾಕ್ಟರ್ ಮೇಲಿರೋ ಹೋಪ್ ಇಂದನೂ ಅದು ಆಗ್ತಾ ಇರ್ಬೋದು ಅಂತ ನಾನು.
ಅದು ಅದನ್ನೇ ನಾವಿಲ್ಲಿ ಕೊಡೋ ಮೆಸೇಜ್ ಹೇಗೆ ಅವರು ತಪ್ಪಾಗೂ ತಿಳ್ಕೊಬಾರ್ದು.
ನಿಜ ನಿಜ,
ಈಗ I V F treatment ಅನ್ನೋದು ಹೋಪ್ ಅಂತ ಅಂತಂದ್ರೆ ಅದು ಒಂದು ನಂಬಿಕೆ, ಬಟ್ ಆ ನಂಬಿಕೆನ ನಾವು ಅದನ್ನ ತಪ್ಪಾಗಿ ಕೂಡ ನಾವು ಅರ್ಥ ಮಾಡ್ಕೋಬಾರ್ದು.
ತೀರಾ ಅಡ್ವಾಂಟೇಜ್ ತಗೊಂಡ್ಬಿಡ್ತಾರೆ.
ಓ ಎಸ್, ಈಗ ಇನ್ನೊಬ್ರು ದಂಪತಿ ಬಂದರು, ಅವ್ರೇನು ಕೇಳಿದ್ರು ಅಂತಂದ್ರೆ, ನೀವು ಮಗು ಮಾಡಿ ಕೊಡ್ತೀರಾ ಅಲ್ಲ, ನೈನ್ ಮಂತ್ಸ್ವರೆಗೂ ನೀವು ಬೆಳೆಸಿ ಮಗುನ ಕೊಡ್ತೀರಾ ಅಂತಾನೂ ಒಬ್ರು ದಂಪತಿ ಕೇಳಿದ್ರು.
Okay,
So these are the wrong messages actually ಅವ್ರು ಏನು ತಗೊಳ್ತಾರೆ ಅನ್ನೋದು.
ಹ್ಮ್ ಹ್ಮ್
ಯಾಕೆ ಅಂತಂದ್ರೆ ಟೆಕ್ನಾಲಜಿ, ಈಗ ನಾವು ನೈಸರ್ಗಿಕವಾಗಿ ನಾವು ದಂಪತಿಗಳು ಮಗುನ ಪಡೆಯೋ ಸಾಧ್ಯತೆ ಎಷ್ಟಿರುತ್ತೆ ಅಂತಂದ್ರೆ, ಈಗ ಗಂಡ ಹೆಂಡತಿ ಪ್ರಯತ್ನ ಮಾಡಿದಾಗ ಮೂವತ್ತು ಮೂವತ್ತೈದು ವಯಸ್ಸಿಗಿಂತ ಕೆಳಗಡೆ ಇರೋ ಹೆಣ್ಮಕ್ಳಿಗೆ ಹತ್ತರಿಂದ ಹದಿನೈದು, ಹೆಚ್ಚಾಗಿ ಅಂತಂದ್ರೆ ಇಪ್ಪತ್ತು ಪರ್ಸೆಂಟ್ ಸಾಧ್ಯತೆ ಇರುತ್ತೆ ಒಂದು ತಿಂಗಳಲ್ಲಿ ಮಗುನ ಪಡೆಯೋದು.
ನಿಜ ಹ್ಮ್ ಹ್ಮ್
ಸೊ ನೈಸರ್ಗಿಕವಾಗಿ ಇಷ್ಟು ಕಡಿಮೆ ಇದ್ದಾಗ ಪ್ರೆಗ್ನೆನ್ಸಿ ಚಾನ್ಸಸ್ಸು, ಸೊ ನಾವು ಟೆಕ್ನಾಲಜಿ ಯೂಸ್ ಮಾಡಿ ಅದನ್ನು ಹೆಂಗೆ hundred percent two hundred percent ಮಾಡ್ಲಿಕ್ಕಾಗತ್ತೆ?
ನಿಜ.
ಸೊ ಏಜ್ ಡಿಪೆಂಡೆಂಟ್ ಇದೆಯಲ್ಲ ನಾನು ಅಂತಂದ್ರೆ ಮೂವತ್ತೈದು ವಯಸ್ಸು ಆಗ್ತಿದ್ದಂಗೆ ನಮ್ಮ ಕೈಯಲ್ಲಿರೋ ಶಕ್ತಿನೂ ಆ್ಯಕ್ಚುಲಿ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಈ ಫಾರ್ಟಿ ಇಯರ್ಸ್ ಅಂತ ಹೇಳಿದ್ನಲ್ಲ ಆ ಫೀಮೇಲ್ಗೆ, ಆ್ಯಕ್ಚುಲಿ ನಾವು ಮೂರು ಸತಿ I V F treatment ಮಾಡಬೇಕಾಯ್ತು. So ಮೂರು ಸೈಕಲ್ ಮಾಡಿದಾಗ ಅವ್ರಿಗೆ ಒಳ್ಳೆ ಒಂದು ಭ್ರೂಣ ಸಿಗ್ಲಿಕ್ಕೆ ಸಾಧ್ಯ ಆಯಿತು.
Okay okay
ಅದೇನೇ ಮೂವತ್ತು ವಯಸ್ಸಲ್ಲೇ ನಾವು ಟ್ರೀಟ್ಮೆಂಟಿಗೆ ತಗೊಂಡ್ರೆ ಅದು ಒಂದೇ ಸೈಕಲಲ್ಲಿ ಸಿಗೋ ಸಾಧ್ಯತೆ ಹೆಚ್ಚಾಗಿರುತ್ತೆ.
correct
so ಒಳ್ಳೆ ಮೊಟ್ಟೆ ಅಥವಾ ಮೊಟ್ಟೆ ಕ್ವಾಲಿಟಿ ಅನ್ನೋದು ಕೂಡ ಏಜ್ ಆಗ್ತಾ ಇದ್ದಂಗೆ ಕ್ಷೀಣಿಸ್ತಾ ಹೋಗುತ್ತೆ. ಸೊ ಎಫರ್ಟ್ಸ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಬೈ ಗಾಡ್ಸ್ ಗ್ರೇಸ್ ಈಗ ರೀಸೆಂಟ್ ಆಗಿ ಅವ್ರದ್ದು ಎಂಬ್ರಿಯೋ ಟ್ರಾನ್ಸ್ಫರ್ ಆಗಿ she is conceived, but ಹೇಳ್ತಾ ಇದ್ದೀನಿ. ಸೊ ಈ ಥರದ ಮಿಸ್ಕನ್ಸೆಪ್ಷನ್ಸ್ ಕೂಡ ಆ್ಯಕ್ಚುಲಿ ನೀವು I mean take a right message ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
correct ರೈಟ್ ರೈಟ್ ಡಾಕ್ಟರ್, ಇವಾಗ I V F ಅಂತ ಹೇಳಿದಾಗ I V F treatment ಹೋಗೋದಕ್ಕೂ ಮುಂಚೆ ದಂಪತಿಗಳಿಗೆ ಏನೇನು ತಿಳ್ಕೊಂಡಿರ್ಬೇಕು ಆ ವಿಚಾರವಾಗಿ ಅಂತ?
ಹೌದು, I V F ಟ್ರೀಟ್ಮೆಂಟ್ಗೆ ನಾವು ಹೆಂಗೆ ನಮ್ಮನ್ನು ನಾವು ಹೆಂಗೆ ಪ್ರಿಪೇರ್ ಮಾಡ್ಕೊಳ್ಳೋದು ಅನ್ನೋದು ಕೂಡ ಮುಖ್ಯ. ಒಂದು ಕ ಒಂದು ಕಡೆ ಅಂತಂದರೆ ನಮ್ಮ ಜೀವನ ಶೈಲಿ ಅಥವಾ ನಮ್ಮ ದೇಹನ ನಾವು ಹೇಗೆ ನಮ್ಮ ಬಾಡಿನ ಪ್ರಿಪೇರ್ ಮಾಡ್ಕೋಬೇಕು, ಅದೇ ರೀತಿ ನಮ್ಮ ನಮ್ಮ ಮೈಂಡ್ನ ಕೂಡ ನಮ್ಮ ಮಾನಸಿಕವಾಗಿ ನಾವು ಹೇಗೆ ಇದಕ್ಕೆ ತಯಾರಿ ಮಾಡ್ಕೋಬೇಕು ಅನ್ನೋದು ಎರಡೂ ಈಕ್ವಲಿ ಇಂಪಾರ್ಟೆಂಟ್ ಆಗುತ್ತೆ.
ಕರೆಕ್ಟ್.
ತುಂಬ ಒಳ್ಳೆ ಲೈಫ್ ಸ್ಟೈಲ್ ಇಟ್ಕೊಳ್ಳೋದು ಒಳ್ಳೆಯದು. ನಾವು ಏನು ಊಟ ಮಾಡ್ತಾ ಇದ್ದೀವಿ, ನಾವು ಏನು ಸೇವಿಸ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಗಮನ ಕೊಡಿ, ಒಳ್ಳೆ ನಿದ್ದೆ ಮಾಡಿ. ಆಮೇಲೆ ತುಂಬ ಆದಷ್ಟು ಸ್ಟ್ರೆಸ್ ಸ್ಟ್ರೆಸ್ ಅನ್ನೋ ಫ್ಯಾಕ್ಟರ್ಸ್ನ ಅದ್ರ ಹಿಂದೆ ಹೋಗಿ ಅದನ್ನು ಆ್ಯಡ್ ಆನ್ ಸ್ಟ್ರೆಸ್ ಮಾಡ್ಕೋಬೇಡಿ. ಆಮೇಲೆ ಕರೆಕ್ಟಾಗಿರೋ ರೈಟ್ ಟೈಮಲ್ಲಿ ಹೋಗಿ ರೈಟ್ ಪರ್ಸನ್ನ ಅಪ್ರೋಚ್ ಮಾಡಿ ಕರೆಕ್ಟಾಗಿರೋ ಕಡೆ ಟ್ರೀಟ್ಮೆಂಟ್ ತೊಗೊಂಡ್ರೆ ದಯವಿಟ್ಟು ನಿಮಗೆ ಪ್ರೆಗ್ನೆನ್ಸಿ ಆಗೋ ಸಾಧ್ಯತೆ ಹೆಚ್ಚಾಗತ್ತೆ. So main thing is lifestyle factors. ಆಮೇಲೆ ಇಗ್ನೋರೆನ್ಸ್ನ ಆದಷ್ಟು ಕಡಿಮೆ ಮಾಡಿಕೊಂಡು, ಎಸ್ ನಮಗೆ ತೊಂದರೆ ಇದೆ ಅಂತ ನೀವಾಗ ನೀವೇ ಅಕ್ಸೆಪ್ಟ್ ಮಾಡಿಕೊಂಡು ಬಂದು ಓಪನ್ ಆಗಿ, open discussions are very important. ಏನಾಗುತ್ತೆ ಅಂತಂದರೆ ಈಗ ಒಂದು ಟೂ ಡೇಸ್ ಬ್ಯಾಕೇನೆ ನಾನು ನೋಡಿದ್ದು ಒಂದು ಮಗುನ, like she's twenty seven years old, ಮದುವೆ ಆಗಿ ಐದು ವರ್ಷ ಆಗ್ತಾ ಇದೆ, ಹಸ್ಬೆಂಡ್ಗೆ ಮೂವತ್ತೈದು ವರ್ಷ. ನಮಗೆ ಗೊತ್ತು ಅವರು ಒಂದು ಹತ್ತು ಸತಿ ಆದರೂ ಹೆಣ್ಮಗು ನನ್ನ ಕ್ಲಿನಿಕ್ ಅಥವಾ ನನ್ನ ಸೆಂಟರ್ಗೆ ಬಂದು ವಿಸಿಟ್ ಮಾಡಿದ್ದಾರೆ ಕನ್ಸಲ್ಟೇಷನ್ಗೆ, ಒಂದು ಸತಿ ಕೂಡ ಹಸ್ಬೆಂಡ್ ಬಂದು ವಿಸಿಟ್ ಮಾಡಿಲ್ಲ.
ಓಕೆ ಓಕೆ,
ಸೊ ಅವ್ರದ್ದು ವೀರ್ಯಾಣು ಪರೀಕ್ಷೆ ಮಾಡಿಸಿ ನೋಡಿದಾಗ ಏನಾಯಿತು, ವೀರ್ಯಾಣುವಲ್ಲಿ ಸಮಸ್ಯೆಗಳಿದೆ. ಸೊ ಇದೇನಾಗ್ತಾ ಇದೆ, ಬರೀ ಆ ಹೆಣ್ಮಗುಗೆ ದೂಷಣೆ ಮಾಡಿ ಮಾಡಿ ಮಾಡಿ, ಸೊ ಅವ್ರು ಯಾವ ಎಕ್ಸ್ಟ್ರೀಮ್ಗೆ ಹೋಗಿದ್ದಾರೆ ಅಂತಂದರೆ ಮಗು ಆಗಲಿಲ್ಲ ಅಂತಂದರೆ ನಾನು ಇನ್ನೊಂದು ಮದುವೆ ಆಗ್ತೀನಿ ಅನ್ನೋ ಸ್ಟೇಜ್ವರೆಗೂ ಹೋಗಿದ್ದಾರೆ.
ನಿಜ.
ಬಟ್ ಸಮಸ್ಯೆ ಇರೋದಲ್ಲಿ ಅವ್ರ ವೀರ್ಯಾಣು ಅಲ್ಲಿ.
ಕರೆಕ್ಟ್ ಕರೆಕ್ಟ್ ಇಲ್ಲಿ infertility ಅಂದ ತಕ್ಷಣ ಹೆಣ್ಮಕ್ಳ ಕಡೆನೇ ಬೊಟ್ ಮಾಡಿ ತೋರಿಸ್ತಾರೆ ಅಂತ ಒಬ್ರು ಕಾಲರ್ ಇದ್ದಾರೆ, ಮಾತನಾಡಿಸ್ತೀನಿ ನಾನು.
ಸೊ
ರೂಪಾ ಅಂತ ಆಲ್ರೆಡಿ GarbhaGudi I V F ಸೆಂಟರ್ಗೆ ಹೋಗಿದ್ದಾರೆ, ರಿಸಲ್ಟ್ ಅನ್ನ ಪಡ್ಕೊಂಡಿದ್ದಾರೆ. ನಾನು ಮಾತನಾಡ್ತೀನಿ. ನಮಸ್ತೆ ರೂಪಾ ಅವರೇ.
ನಮಸ್ತೆ ಮ್ಯಾಮ್.
ನಮಸ್ತೆ, ಸ್ವಲ್ಪ ಜೋರಾಗಿ ಮಾತನಾಡಬೇಕು. ಯಾವಾಗ GarbhaGudi I V F ಸೆಂಟರ್ಗೆ ಹೋಗಿರೋದು?
ಹಾಂ, one year back ma'am.
One year ago. ಹೇಗಿದೆ ರಿಸಲ್ಟ್?
ಹಾಂ ಮ್ಯಾಮ್, ನನಗೆ ಬಾಯ್ ಬೇಬಿ ಆಗಿದೆ.
ಹ್ಮ್ ಹ್ಮ್
ತ್ರೀ ಮಂತ್ಸ್ ಆಯಿತು ಬೇಬಿ ಆಗಿ.
ತ್ರೀ ಮಂತ್ಸ್ ಆಯ್ತು. ಕಂಗ್ರ್ಯಾಚುಲೇಷನ್ಸ್. ಹೇಗ್ ಗೊತ್ತಾಯ್ತು ನಿಮಗೆ GarbhaGudi I V F ಸೆಂಟರ್ಗೆ ಹೋಗ್ಬೇಕಾದ್ರೆ ಎಸ್ ಸರಿ ಹೋಗುತ್ತೆ ಎಲ್ಲಾನು ಅನ್ನೋದಾಗಿತ್ತ?
ಹಾಂ ಹೌದು ಮ್ಯಾಮ್, ನಾವು ಯೂಟ್ಯೂಬಲ್ಲಿ ನೋಡಿದ್ವಿ.
ಹ್ಮ್ ಹ್ಮ್
ಯೂಟ್ಯೂಬಲ್ಲಿ ನೋಡಿ ಮತ್ತೆ ನಾವು ಗರ್ಭಗುಡಿಗೆ ವಿಸಿಟ್ ಕೊಟ್ವಿ.
ಹ್ಮ್ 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 ಈ ಹಿಂದೆ ಏನಾದ್ರೂ ಬೇರೆ ಕಡೆ ಟ್ರೀಟ್ಮೆಂಟ್ ತಗೊಂಡಿರೋದಿದ್ಯಾ ನೀವು?
ಅಂದರೆ I V F ಮಾಡಿಸಿಲ್ಲ, ನಾರ್ಮಲ್ ಆಗಿ ತುಂಬ ಕಡೆ ತೋರಿಸಿದ್ವಿ, ಎಲ್ಲೂ ಸಕ್ಸಸ್ ಆಗಿಲ್ಲ.
ಹ್ಮ್ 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 ಹ್ಮ್
ಬಟ್ I V F ಗರ್ಭಗುಡಿಯಲ್ಲಿ success ಆಯಿತು ಮ್ಯಾಮ್.
ಕರೆಕ್ಟ್. ರೂಪಾ ಅವರ ಮದುವೆಯಾಗಿ ಎಷ್ಟು ವರ್ಷ ಆಗಿತ್ತು ನಮ್ಗೆ?
ಫೈವ್ ಇಯರ್ಸ್ ಆಗಿತ್ತು ma'am.
Five years. Five years ಅಲ್ಲಿ ಬೇರೆ ಕಡೆ ಟ್ರೀಟ್ಮೆಂಟ್ ಮಾಡ್ತಾನೆ ಇದ್ರಲ್ಲ?
ಹಾಂ ಹೌದು, ತುಂಬ ಕಡೆ ಟ್ರೈ ಮಾಡಿದ್ವಿ.
ಏನ್
ಕೋಲೂರು, ಕೋಲಾರ, ಮುಳಬಾಗ್ಲು, ಮಾಲೂರು ತುಂಬ ಕಡೆ ತೋರಿಸಿದ್ವಿ, ಎಲ್ಲೂ ನನಗೆ ಸಕ್ಸಸ್ಸೇ ಆಗಿಲ್ಲ.
ಹ್ಮ್ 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 ಏನ್ ಪ್ರಾಬ್ಲಮ್ ಇದೆ ಅಂತ ಹೇಳ್ತಾ ಇದ್ರು ಬೇರೆ ಕಡೆಗಳಲ್ಲಿ ಹೋದಾಗ?
ನನಗೆ ಮೇಯ್ನು ಎ ಎಮ್ ಎಚ್ ಕಡಿಮೆ ಆಗಿತ್ತು ಮ್ಯಾಮ್, ಎಗ್ಸು ಡೌನ್ ಆಗಿತ್ತು,
ಹ್ಮ್ ಹ್ಮ್ ಹ್ಮ್
ಮತ್ತು ನನಗೆ ಶುಗರ್ ಇತ್ತು.
ಓಕೆ ಓಕೆ
ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ನನಗೆ ಮಗು ಆಗುತ್ತೆ ಅಂತ.
ಹಾ ಹಾ ಹಾ
ಅಪರ್ಣ ಮ್ಯಾಮ್ ದಯೆಯಿಂದ ನನ್ಗೊಂದು ಗಂಡು ಮಗು ಆಗಿದೆ.
ಎಸ್, ಅವರು ಅಷ್ಟೇ ಖುಷಿಯಲ್ಲಿದ್ದಾರೆ. ಡಾಕ್ಟರ್ ಅಪರ್ಣಾ ಅವರು ಇದ್ದಾರೆ ಸ್ಟುಡಿಯೋದಲ್ಲಿ, ಮಾತನಾಡ್ಬೋದು ನೀವು ಅವ್ರ ಜೊತೆ.
ಹಾಯ್ ಮ್ಯಾಮ್, ಹೇಗಿದ್ದೀರಾ?
ಹಾಯ್ ರೂಪಾ, ಹೇಗಿದ್ದೀರಾ? ತುಂಬ ದಿನ ಆಯಿತು.
ಹೌದು ಮ್ಯಾಮ್, ನಾನು ನಿಮ್ಮನ್ನ ನೆನ್ಸ್ಕೊಂತಾನೆ.
ಹೇಗಿದ್ದೀರಾ ನೀವು? ಪಾಪು ಎಲ್ಲ ಹೇಗಿದೆ?
ಹಾಂ, ಚೆನ್ನಾಗಿದ್ದಾರೆ ಮ್ಯಾಮ್.
ಓಕೆ. ಸೊ ರೂಪಾ ಪ್ರಶಾಂತ್ ಅಂತ ಇವರು ಕೂಡ ಮದುವೆ ಆಗಿ ಐದು ವರ್ಷ ಆಗಿದ್ದು.
ಹ್ಮ್ ಹ್ಮ್ ಹ್ಮ್
ಸೊ ಅವರೇ ಹೇಳ್ದಂಗೆ ಸ್ವಲ್ಪ ಮೊಟ್ಟೆ ಬರೋ ಅಂಶ ಕಡಿಮೆ ಇದ್ದು, ಬಟ್ ಆದರೆ ಈ ಹೆಣ್ಮಗು ಏನಂತಂದರೆ ಸುಮ್ಮನೆ ಕೂತಿಲ್ಲ.
ಹ್ಮ್
ಐದು ವರ್ಷದಲ್ಲೂ ಕೂಡ she is taken multiple consultations ತಗೊಂಡಿದ್ದಾರೆ.
ಕರೆಕ್ಟ್
Then she understood ನನಗೆ ಈ ಸಮಸ್ಯೆ ಇದೆ ಅಂತ. ಅದನ್ನು ಅರ್ಥ ಮಾಡಿಕೊಂಡು ಟ್ರೀಟ್ಮೆಂಟಿಗೆ ಹೋಗಿ ಅವ್ರಿಗೂ ಅಷ್ಟೇ ನಮಗೆ ಭ್ರೂಣ ಮಾಡೋದ್ರಲ್ಲಾಗಿರ್ಬೋದು ಆ ತೊಂದರೆಗಳೆಲ್ಲನೂ ಇತ್ತು.
ಕರೆಕ್ಟ್
But finally she could battle it.
hmm S, Roopa ಅವರೇ ಅಪ್ರಿಸಿಯೇಷನ್ ಕೇಳಿದ್ರ ನಿಮ್ಗೆ ಅಪ್ರಿಶಿಯೇಟ್ ಮಾಡಿದ್ರು ಡಾಕ್ಟರ್, ಒಳ್ಳೆ ಸ್ಟೆಪ್ ಅದು ಅಂತ.
ಹೌದು ಮ್ಯಾಮ್, ನಾನಂತೂ ಒಂದಂತೂ ಹೇಳ
ಒಂದು ಆಗ್ತಾ ಇಲ್ಲ ಏನೋ ಸಮಸ್ಯೆ ಇದೆ ಅಂತ ಹೇಳಿದಾಗ ಡಾಕ್ಟರ್ನ ಕನ್ಸಲ್ಟ್ ಮಾಡೋದು.
ನಾನು ಒಂದೇ ಒಂದು ಹೇಳಕ್ ಇಷ್ಟಪಡ್ತೀನಿ ಮ್ಯಾಮ್.
ಹ್ಮ್ ಹ್ಮ್
ಅಪರ್ಣಾ ಮ್ಯಾಮ್ ಕೈ ನಿಜ ತುಂಬಾ ಒಳ್ಳೇದು.
ಹ್ಮ್
ಯಾರೇ ಹೋದ್ರು ಮಾತ್ರ ಮಕ್ಕಳಾಗುತ್ತೆ ಅಂತ ಒಂದ್ ನಂಬಿಕೆ ಇಟ್ಕೊಂಡು ಹೋಗ್ಬೋದು ಮ್ಯಾಮ್.
ಕರೆಕ್ಟ್ ಕರೆಕ್ಟ್.
ಇದಂತೂ ಹಂಡ್ರೆಡ್ ಪರ್ಸೆಂಟ್ ನಿಜ.
ಎಸ್, ತುಂಬಾ ಕಾಲರ್ಸ್ ಇದೆ ಮಾತು ಹೇಳ್ತಾರೆ ರೂಪಾ ಅವರೇ.
Thank you.
ಕಂಗ್ರ್ಯಾಚುಲೇಷನ್ಸ್ ಒನ್ಸ್ ಅಗೇನ್.
ಹೌದು ಮ್ಯಾಮ್.
ಹಾಗೆ ಇನ್ನೊಂದು ಮುಖ್ಯವಾದ ವಿಚಾರ ಕೇಳಬೇಕು. ಇವಾಗ ಸಾಮಾನ್ಯವಾಗಿ ಡಾಕ್ಟರ್ ಹತ್ರ ಹೋಗ್ಬೇಕಾದ್ರೆ ಹೆಣ್ಮಕ್ಳು ಮಾತ್ರ ಹೋಗ್ತಾರೆ, ಡಾಕ್ಟರ್ ಅದನ್ನೇ ಹೇಳ್ತಾ ಇದ್ರು ಬಹಳಷ್ಟು ಬಾರಿ ಹೆಣ್ಮಕ್ಳು ಮಾತ್ರನೇ ಬಂದಿರ್ತಾರೆ ಅಂತ, ಜೊತೆಯಾಗಿ ಹೋಗೋದಿಲ್ಲ. ಅದಕ್ಕೆ ನೀವೇನ್ ಹೇಳ್ತೀರಾ? ನಿಮ್ಮಲ್ಲೂ ಆತರ ಸಮಸ್ಯೆಗಳಿತ್ತ ಹೇಗೆ?
ಇಲ್ಲ ಮ್ಯಾಮ್, ನನಗೆ ನನ್ನ ಹಸ್ಬೆಂಡ್ ಸಪೋರ್ಟ್ ತುಂಬಾ ಇತ್ತು, ಬಟ್ ಫ್ಯಾಮಿಲಿಯಿಂದ ತುಂಬಾ ಪ್ರೆಷರ್ ಇತ್ತು.
ಹ್ಮ್ ಹ್ಮ್
ನಾನು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ನನ್ಗೆ ಆಗುತ್ತೆ ಮಗು ಅಂತ.
ಕರೆಕ್ಟ್.
ಬಟ್ ಅಪರ್ಣಾ ಮ್ಯಾಮ್ ನನಗೆ ತುಂಬಾ ಧೈರ್ಯ ಹೇಳಿದ್ರು.
ಹ್ಮ್ ಹ್ಮ್
ಅಪರ್ಣಾ ಮ್ಯಾಮ್ ಎಷ್ಟು ಧೈರ್ಯ ಹೇಳಿದ್ರು, ನನ್ನ ಹಸ್ಬೆಂಡು ಅಷ್ಟೇ ನನಗೆ ಸಪೋರ್ಟ್ ಮಾಡಿದ್ರು ma'am.
Correct correct thank you thank you Roopa ಅವರೇ ಕರೆ ಮಾಡಿದ್ದಕ್ಕೆ. ಡಾಕ್ಟರ್, ಇಲ್ಲಿ ಬಹಳ ಮುಖ್ಯವಾಗಿ ಕೇಳಬೇಕು, ಎಷ್ಟೋ ಬಾರಿ ಹೇಳಿದಾಗೆ ದಂಪತಿಗಳ ಜೊತೆಯಾಗಿ ಬರೋದಿಲ್ಲ, ಅದೊಂದು ಸಮಸ್ಯೆ. ಜೊತೆಗೆ ಅವ್ರು ಹೇಳ್ತಾ ಇದ್ರು ಕುಟುಂಬದಿಂದ ಸಪೋರ್ಟ್ ಇರಲಿಲ್ಲ ಅಂತ. ಇದನ್ನೆಲ್ಲ ಟ್ಯಾಕಲ್ ಮಾಡುವಂಥದ್ದು ಡಾಕ್ಟರ್ ಕೈಯಲ್ಲಿರುತ್ತೆ.
ನಿಜ ನಿಜ, ತುಂಬಾನೇ ಮುಖ್ಯ.
ಹೇಗೆ ಹೇಗೆ ಹ್ಯಾಂಡಲ್ ಮಾಡ್ತೀರಾ ಅಂತ?
ಈ ನಾವು ಕೂತಾಗ ಆ್ಯಕ್ಚುಲಿ ನಾನು ತುಂಬ ಸತಿ ಹೇಳ್ತೀನಿ ಎಲ್ರಿಗೂ, ಅಂದರೆ ನಮಗೆ ಇದೇನೋ ಒಂದು ಜ್ವರ ಇದೆ ಅಥವಾ ನನಗೆ ಹೊಟ್ಟೆ ನೋವಿದೆ, ನಾನು ಹೋದರೆ ಒಂದು ಐದು ದಿನದಲ್ಲಿ ನನಗೆ ಈ ಸಮಸ್ಯೆ ಹೋಗ್ಬಿಡುತ್ತೆ ಅನ್ನೋ ಥರ ಅಲ್ಲ ನಮ್ಮದು fertility ಟ್ರೀಟ್ಮೆಂಟು.
ಹ್ಮ್ ನಿಜ,
ಟೈಮ್ ತೊಗೊಳುತ್ತೆ. ಒಂದೊಂದು ಸತಿ ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ, ಐದು ವರ್ಷಗಳ ಕಾಲ ನಾವು ಪ್ರಯತ್ನ ಮಾಡಬೇಕಾಗತ್ತೆ ಒಬ್ರಿಗೆ ಮಗುನ ಕೊಡಬೇಕು ಅಂತಂದಾಗ.
ಕರೆಕ್ಟ್. ಹ್ಮ್
ನಾವು ಎಷ್ಟು ಎಫರ್ಟ್ಸ್ ಹಾಕ್ತೀವಿ ಅದೇ ರೀತಿ ಅವರು ಅವ್ರ ಕಡೆಯಿಂದನೂ ಅಷ್ಟೇ ಎಫರ್ಟ್ಸ್ ಬೇಕಾಗತ್ತೆ.
ಹ್ಮ್ ಹ್ಮ್
ಈಗ ತುಂಬ ಸಿಂಪಲ್ ಆಗಿ ಹೇಳಬೇಕು ಅಂತಂದರೆ, ಈಗ ಒಂದು ಮಗು ಆಯಿತು ಅಂತಂದಾಗ ಮನೇಲಿ ಎಲ್ಲರೂ ಸೇರಿ ಆ ಮಗುನ ಸಂಭ್ರಮಿಸ್ತಾರೆ.
Right doctor,
so ಆದರೆ ಮಗು ಆಗ್ತಾ ಇಲ್ಲ ಅಂತಂದಾಗ ಪಾಪ ಎಲ್ಲ ದೂಷಣೆ ಆ ಹೆಣ್ಮಗುಗೆ ಹೋಗುತ್ತೆ.
ನಿಜ.
ಸೊ ಹಾಗಾಗಿ ಆಗ್ತಿಲ್ಲ ಅಂತಂದಾಗ್ಲೂ ಕೂಡ ಅವ್ರ ಮನೆ ಇರ್ಬೋದು, ಅವ್ರ ಯಜಮಾನ್ರು, ಅವ್ರು ಹೇಳಿದ್ರು ಎಷ್ಟು ಚೆನ್ನಾಗಿ ಅವ್ರ ಯಜಮಾನ್ರು ಪ್ರತಿ ಸತಿ ಅವರಿಬ್ರು ದಂಪತಿಗಳು ಬಂದು, ರೂಪಕ್ಕಿಂತ ಜಾಸ್ತಿ ಪ್ರಶಾಂತ್ ಆ್ಯಕ್ಚುಲಿ ತುಂಬ ಸತಿ ಬಂದು ಮೇಡಮ್ ಆಗತ್ತಾ ಅನ್ನೋದು.
ಹ್ಮ್ that's good.
Emotional support is very important partner ಕಡೆಯಿಂದ. ಅದೇ ರೀತಿ ಅವ್ರ ಅತ್ತೆ ಮಾವ ಇರ್ಬೋದು, ತಂದೆ ತಾಯಿ, ಅವ್ರ ಸಂಬಂಧಿಗಳು ಎಲ್ಲೇ ಹೋದ್ರೂ ಯಾವುದೋ ಒಂದು ಫಂಕ್ಷನ್ಗೆ ಹೋಗೋಕ್ಕೆ ಅಂತ ತುಂಬ ಹಿಂಜರಿತಾರೆ ಈ ಥರ ಆದಾಗ.
ಹೌದು ಹೌದು,
ಹೋದಾಗ ಚುಚ್ಚಿ ಚುಚ್ಚಿ ಕೇಳೋದು, ಇದನ್ನೆಲ್ಲ ಆದಷ್ಟು ನಾವು ಸಮಾಜದಲ್ಲಿ, ಹೌದು
ಒನ್ ಇಯರ್ ಅಲ್ಲೇ ಶುರು ಮಾಡ್ತಾರೆ ಡಾಕ್ಟರ್, ಗುಡ್ ನ್ಯೂಸ್ ಇಲ್ವಾ ಅಂತ. ನಾಲ್ಕೈದು ವರ್ಷ ಈ ತರ ಆದ್ರೆ ಮೆಂಟಲ್ ಪ್ರೆಷರ್.
ನಿಜ. ಸೊ ಸಮಾಜ ಅನ್ನೋದು ನಾವುಗಳು ಸೃಷ್ಟಿ ಮಾಡೋದು. ಸೊ ಹಾಗಾಗಿ ನಾವೇನೆ ಒಳ್ಳೆ ಸಮಾಜನ ಸೃಷ್ಟಿ ಮಾಡಬೇಕಾಗತ್ತೆ.
ನಿಜ.
ಈ ಥರ ಸಮಸ್ಯೆಗೆ ಈಗ ಈಗಿನ ಕಾಲದಲ್ಲಿ ನಮಗೆ ಈ ಥರ ಫೆಸಿಲಿಟೀಸ್ ಇರೋ ಇರೋದ್ರಿಂದ ದಯವಿಟ್ಟು ಅದನ್ನು ಚುಚ್ಚಿ ಚುಚ್ಚಿ ಹೇಳಬಾರ್ದು.
ಹ್ಮ್
ಸಮಸ್ಯೆ ಇದೆ ಅಂತಂದಾಗ ಒಂದು ಕಡೆ ಅವ್ರಿಗೆ ಒಂದು ದಿಕ್ಕು ತೋರಿಸ್ಬೋದು, ಅದು ಬಿಟ್ಟು ಕಾಲೆಳಿಬಾರ್ದು ಅಂತ ಅನ್ಕೋತೀನಿ.
ನಿಜ. ಎಸ್, ಇವಾಗ I V F ಅಂತ ಬಂದಾಗ ಗರ್ಭಗುಡಿ ಹೋದ್ರೆ ಅಥವಾ ಏನಾದರೂ ಟ್ರೀಟ್ಮೆಂಟ್ ಅಂತ ಹೋದ್ರೆ ಡಾಕ್ಟರ್ ಕನ್ಸಲ್ಟೇಷನ್ ತಗೊಂಡ್ರೆ ಅವ್ರು ನಮಗೆ I V F I U I ಹೇಳ್ಬಿಡ್ತಾರೆ, ನ್ಯಾಚುರಲ್ ವೇನಲ್ಲಿ ಆಗದೇ ಇಲ್ವೇನೋ, ಬೇರೆ ಟ್ರೀಟ್ಮೆಂಟ್ಗಳೇ ಇಲ್ವೇನೋ ಅಂತ ಹೇಳ್ತಾರೆ. ಅದಕ್ಕೇನು ಉತ್ತರ ಕೊಡ್ತೀರಾ ಡಾಕ್ಟರ್?
ಈಗ ಇದೇನಕ್ಕೆ ಅಂತಂದ್ರೆ, ಈಗ ನಮ್ಮ ನಮಗೆ ಬರೋಷ್ಟೊತ್ತಿಗೆನೆ ಅವರು ಒಂದು ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ ಆಲ್ರೆಡಿ ಟ್ರೈ ಮಾಡಿರ್ತಾರೆ.
ಹ್ಮ್ ಕರೆಕ್ಟ್.
ಮದುವೆ ಆಗಿ ಒಂದು ತಿಂಗಳು ಎರಡು ತಿಂಗಳಲ್ಲಿ ಆಗ್ತಾ ಇಲ್ಲ ಅಂದ ತಕ್ಷಣ ನಮ್ಮ ಹತ್ರ ಬರೋದಿಲ್ಲ ಯಾರೂ, ಕರೆಕ್ಟ್ ಅಲ್ವಾ?
ಹ್ಮ್
ಅಂದರೆ ನೈಸರ್ಗಿಕವಾಗಿ ಆಗತ್ತೆ ಅಂತ ಒಂದು ವರ್ಷ ಎರಡು ವರ್ಷ ಕಾದಿದ್ದೇನೆ ಆಗ್ತಾ ಇಲ್ಲ ಅಂತಂದಾಗಲೇ ಬರೋದು.
ನಿಜ.
ಸೊ ಬಂದಾಗ ನಾವು ಏನು ಟ್ರೀಟ್ಮೆಂಟ್ ಅಂತ ಬಂದ್, ಇದು ತುಂಬಾನೇ ತಪ್ಪು ಕಲ್ಪನೆ.
ಹ್ಮ್ ಹ್ಮ್ ಹ್ಮ್
ಬಂದವ್ರಿಗೆಲ್ಲರಿಗೂ ನಾವು I V F treatment ಹೇಳ್ತೀವಿ ಅನ್ನೋದು ತುಂಬ ತಪ್ಪು ಕಲ್ಪನೆ.
ಹ್ಮ್
ಆ್ಯಕ್ಚುಲಿ ನಮ್ಮ ಕ್ಲಿನಿಕ್ಗೆ ಬರೋರಿಗೆ ನಾವು sixty to almost sixty to seventy percent ನಾವು ಸಿಂಪಲ್ ಟ್ರೀಟ್ಮೆಂಟ್ಸಲ್ಲೇ ಆಗುತ್ತಾ ಅಂತಲೇ ಫಸ್ಟ್ ಪ್ರಯತ್ನ ಮಾಡ್ತೀವಿ ಆ್ಯಕ್ಚುಲಿ. ಸೊ ಆಗ್ತಾ ಇಲ್ಲ ಅಂತ ಬಂದಾಗ ಮಾತ್ರ next step I V F ಅಂತ ಹೇಳ್ತೀವಿ. And I V F is definitely it is one boon ಅಂತಾನೆ ಹೇಳ್ಬೋದು ನಮ್ಮದು ರಿಪ್ರೊಡಕ್ಟಿವ್ ಮೆಡಿಸಿನಲ್ಲಿ. ಒಂದು ಹೋಪ್ ಅಂತ ಆಗಿರ್ಬೋದು ಅಥವಾ ಬೂನ್ ಅಂತ ಆಗಿರ್ಬೋದು. ಯಾಕಂದರೆ ತುಂಬ ಜನ ಎಷ್ಟು ಸತತವಾಗಿ ದಶಕಗಳಲ್ಲಿ ಮಕ್ಕಳಾಗ್ತಾ ಇಲ್ಲದೇ ಇದ್ದವ್ರಿಗೆ ಈ ಟ್ರೀಟ್ಮೆಂಟಿಂದ ಮಗು ಆಗಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಸೊ ಹಾಗಾಗಿ ಬಂದವ್ರಿಗೆಲ್ರಿಗೂ I V F treatment ಇರಲ್ಲ. ನಿಮ್ಮ ಫ್ಯಾಕ್ಟರ್ಸ್ನ ನೋಡಿ ನಿಮಗೆ I V F ಸೂಕ್ತ ಅಂದರೆ ಮಾತ್ರ ನಾವು I V F treatment ಹೇಳ್ತೀವಿ.
ಎಸ್, ಇವಾಗ ಅಡ್ವಾನ್ಸ್ ಟ್ರೀಟ್ಮೆಂಟ್ ಎಲ್ಲಾನು ಕೂಡ ತಗೋಬೇಕಾದ್ರೆ ಏನಾದರೂ ಸೈಡ್ ಎಫೆಕ್ಟ್ಸ್ ಇರ್ಬೋದೇನೋ ಅನ್ನುವಂಥ ಗೊಂದಲ, ಡೌಟ್ಸ್ಗಳಿದ್ದೇ ಇರುತ್ತೆ. ಆ ರೀತಿಯಾಗಿ ಏನಾದರೂ ಇರುತ್ತಾ ಡಾಕ್ಟರ್?
ಸೊ ಈ ಮಿತ್ಸ್ಗಳಲ್ಲಿ ಇದು ಕೂಡ ಒಂದು.
ಹ್ಮ್
ನಾವು ಹೆಂಗೆ ಅಡ್ರೆಸ್ ಮಾಡಿದ್ವಿ, ತುಂಬ ಚೆನ್ನಾಗಿದೆ, ಈಗ ಗರ್ಭಕೋಶ ಅಥವಾ ಗರ್ಭಕೋಶದ ನಾಳಗಳಲ್ಲಿ ಏನು ತೊಂದರೆಗಳಿಲ್ಲ, ಅವ್ರ ಯಜಮಾನರದ್ದು ವೀರ್ಯಾಣುವಲ್ಲಿ ಏನು ಸಮಸ್ಯೆಗಳಿಲ್ಲ, ಈ ತರ ಬಂದಾಗ ಮೊಟ್ಟೆ ಚೆನ್ನಾಗಿ ಬರ್ಲಿಕ್ಕೆ ಅಂತ ಮಾತ್ರ ಟ್ರೀಟ್ಮೆಂಟ್ಗಳನ್ನ ಕೊಟ್ಟು I U I ಅಲ್ಲಿ ನಾವೇನ್ ಮಾಡ್ತೀವಿ, ವೀರ್ಯಾಣುನ ಕ್ಲೀನ್ ಮಾಡಿ ವಾಶ್ ಮಾಡಿ ಗರ್ಭನಾಳದ ಒಳಗಡೆ ಹಾಕ್ತೀವಿ. So it's one of the simple treatment. ಯಾರಿಗೆ I U I ಅಲ್ಲೂ ಆಗ್ತಿಲ್ಲ ಅಂತ ಬಂದಾಗ, ಅಥವಾ ಈಗ ಗರ್ಭನಾಳದ ಟ್ಯೂಬ್ಗಳು ಬ್ಲಾಕ್ ಆಗಿದೆ, ಸೊ ನಾವು I U I ಹೇಗೆ ಮಾಡ್ಲಿಕ್ಕಾಗತ್ತೆ ಆ ಪೇಷಂಟ್ಗೆ? ಅಥವಾ ಈಗ ರೂಪ ಹೇಳ್ದಂಗೆ ಅವ್ರದ್ದು ಎ ಎಮ್ ಎಚ್ ಅಥವಾ ಮೊಟ್ಟೆ ಬರೋ ಅಂಶ ತುಂಬಾ ಕಡಿಮೆ ಆಗಿತ್ತು, ನಾವು ಹೋಗ್ಬಿಟ್ಟು ಅವ್ರಿಗೆ ಇನ್ನ I U I try ಮಾಡಿ ಅಂತ ಹೇಳಲಿಕ್ಕೆ ಬರಲ್ಲ. ವೀರ್ಯಾಣು ಕೌಂಟ್ ತುಂಬಾ ಕಡಿಮೆ ಆಗಿರುತ್ತೆ ಅಥವಾ ನಿಲ್ಲಿರುತ್ತೆ, ಅವ್ರಿಗೆ ನಾವು ಎಸ್ ನಾವು I U I ಮಾಡಿ ಆಮೇಲೆ I V F ಹೋಗ್ತೀವಿ ಅಂತ ಹೇಳಲಿಕ್ಕೆ ಬರಲ್ಲ. ಸೊ ಅದೆಲ್ಲಾನು ಪೇಷಂಟ್ ಫ್ಯಾಕ್ಟರ್ಸ್ ಮೇಲೆ ಹೋಗುತ್ತೆ. ಸೊ ಅವ್ರ ಫ್ಯಾಕ್ಟರ್ಸ್ನ ನೋಡಿ ನಾವು ಡಿಸೈಡ್ ಮಾಡ್ತೀವಿ I U I ಅಥವಾ I V F ಅಂತ.
ಓಕೆ ಡಾಕ್ಟರ್, ಕೊನೆಯದಾಗಿ ಎಷ್ಟೇ ಟೆಕ್ನಾಲಜಿ ಮುಂದುವರೆದ್ರೂ ಕೂಡ ಈ ಎಮೋಷನಲ್ ಬ್ರೇಕ್ ಡೌನ್ಗಳನ್ನ ಅವುಗಳು ಕಂಟ್ರೋಲ್ ಮಾಡೋದಿಲ್ಲ. It's in doctor hand. ಹೇಗೆ ಹ್ಯಾಂಡಲ್ ಮಾಡ್ತೀರಾ? ಜೊತೆಗೆ ಈ ರೀತಿ ಇದ್ದವ್ರಿಗೆ ಏನ್ ಮೆಸೇಜ್ ಕೊಡಕ್ಕೆ ಇಷ್ಟಪಡ್ತೀರಾ ಕೊನೆಯದಾಗಿ?
ಹೌದು, I V F failure ಅನ್ನೋದು ನಮ್ದು I V F treatment ಅಲ್ಲಿ it is part of the treatment. ಈಗ ಟ್ರೀಟ್ಮೆಂಟ್ ಅಂತ ಬಂದಾಗ ಸಕ್ಸಸ್ಸು ಆಗುತ್ತೆ, ಫೇಲ್ಯೂರು ಆಗುತ್ತೆ. ಹಾಗೆಯೇ I V F success rate ನಮಗೆ ಸಿಕ್ಸ್ಟಿ ಪರ್ಸೆಂಟ್ ಇದ್ರೆ ಅದರ ಅರ್ಥ ಏನು ಅಂತಂದ್ರೆ ಫೇಲ್ಯೂರ್ ರೇಟ್ ನಮಗೆ ಫಾರ್ಟಿ ಪರ್ಸೆಂಟ್ ಇರುವಂಥ ಸಾಧ್ಯತೆಗಳಿರುತ್ತೆ. ಆದರೆ ಫೇಲ್ಯೂರ್ ಅಂತಂದ್ರೆ ಅದು ಎಂಡ್ ಆಫ್ the world ಅಲ್ಲ. ಸೊ ನಿಮಗೆ ಮತ್ತೆ ನಾವು ಪ್ರಯತ್ನ ಮಾಡಿ ಖಂಡಿತವಾಗ್ಲೂ ಮಗು ಕೊಡ್ಕೊಳ್ಳೋ ಸಾಧ್ಯತೆ ಖಂಡಿತವಾಗ್ಲೂ ಇರುತ್ತೆ. ಆದರೆ ಪ್ರಯತ್ನ ನಾನು ನಿಲ್ಲಿಸಬಾರ್ದು.
ಎಸ್ ಡಾಕ್ಟರ್, ಇವತ್ತಿನ ಕಾರ್ಯಕ್ರಮದಲ್ಲಿ infertility ಬಗ್ಗೆ ಬಹಳ ವಿವರವಾಗಿ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದೀರಾ, ಧನ್ಯವಾದಗಳು ನಿಮಗೆ. ಇದುವರೆಗೆ ನಮ್ಮ ಜೊತೆಗಿದ್ದು ಡಾಕ್ಟರ್ ಅಪರ್ಣ. ನೇರ ಭೇಟಿಗಾಗಿರುವಂತಹ ನಂಬರ್ ಹಾಗೆ ವಿಳಾಸವನ್ನು ನೋಟ್ ಮಾಡ್ಕೊಳ್ಳಿ. GarbhaGudi I V F centre, Hanumanthanagar, Jayanagar, Kalyananagar, Electronic City ಮತ್ತು ಮಾರತಹಳ್ಳಿ, ನ್ಯೂ ಬಿಇಎಲ್ ರಸ್ತೆ, ನಾಗರಬಾವಿ ಇಲ್ಲೆಲ್ಲ ಬ್ರಾಂಚಸ್ಗಳಿದೆ. ದೂರವಾಣಿ ಸಂಖ್ಯೆ ಒಂಬತ್ತು ಒಂದು ಸೊನ್ನೆ ಎಂಟು ಒಂಬತ್ತು ಒಂದು ಸೊನ್ನೆ ಎಂಟು ಮೂರು ಎರಡು. Website W W W dot garbhagudi dot com.